ಬಾಲ ಇದ್ರೂನು ಹೋತಿ.
ಗೈಸ್, ಫಸ್ಟ್ ಟೈಮ್ ನಾನು ಪಟ ಹಾರಿಸ್ತಾ ಇದ್ದೀನಿ.
ಫಸ್ಟ್ ಅಯ್ಯಯ್ಯೋ, ಬಿಡಿಸ್ಬೇಡ ಬಿಡಿಸ್ಬೇಡ, ಪುಲ್ ಪುಲ್ ಪುಲ್. ಕಾಣಿಸ್ತಾ ಇದೆ ನೋಡಿ ಚಾಮುಂಡಿ ಬೆಟ್ಟ. ಇದು ಚಾಮುಂಡಿ ಬೆಟ್ಟ ಗೈಸ್. ಟಿಕೆಟ್ ತಗೊಂಡು ಎಂಟ್ರಿ ಆಗಿದ್ದೀವಿ. ಎಂಟ್ರಿ ಬಂದು ಫಿಫ್ಟಿ ರುಪೀಸ್. ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲಿ ಡೈನಿಂಗ್ ಏರಿಯಾ ಇದೆ. ಮನೆ ಇನಾಗ್ರೇಟ್ ಮಾಡಿ ಆ ಮನೆಗೆ ಹೋಗ್ಬೇಕಾದ್ರೆ ಅರಮನೆಗೆ ಇದನ್ನ ಆರ್ಟ್ ಗ್ಯಾಲರಿ ಕನ್ವರ್ಟ್ ಮಾಡೋದಂತೆ.
Art gallery Tangarai
ಟಾಂಗಾ ರೈಡ್, ನಾವಿಬ್ರು ಒಟ್ಟಿಗೆ ಟಾಂಗಾ ರೈಡ್ ಹೋಗಿಲ್ಲ guys. And K G F ಎಷ್ಟೊಂದು ಶೂಟ್ಸ್ ಇಲ್ಲಿ ಮಾಡಿರೋದು.
K G F one. ಹ್ಮ್ ಅದಿರ ಇಲ್ಲಿ ನಿಂತ್ಕೊಂಡು room
ಬಾಲ್ಕನಿ, ಈ ಬಾಲ್ಕನಿ ಸಿಕ್ಕಾಪಟ್ಟೆ ಶೂಟ್ಸ್ ಮಾಡಿದ್ದಾರೆ. Rooms of Lalith Mahal Palace. Lalith Mahal Palace ಅಲ್ಲಿ ಈ ತರ ಇರುತ್ತೆ ರೂಮ್ಸು. ಇವತ್ತು ಸಂಡೇ ಆಗಿರೋದ್ರಿಂದ ಲೈಟ್ ಹಾಕಿದ್ದಾರೆ.
ನಾವಲ್ಲಿ ಬಂದ್ವಿ, ಆನ್ ಆಯ್ತು.
ಸೆವೆನ್ ಓ ಕ್ಲಾಕ್ ಇವಾಗ, ಅದಕ್ಕೆ light. Hi guys, welcome back to Saga Stories.
Welcome back. ಎಲ್ಲ ಹೇಗಿದ್ದೀರಾ?
ಎಲ್ಲ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ವಿ. ಆ್ಯಂಡ್ ನಾವು ತುಂಬ ಚೆನ್ನಾಗಿದ್ವಿ. ಸೊ ಗೈಸ್, ತುಂಬ ಕಮೆಂಟ್ಸ್ ಬರ್ತಿತ್ತು ನಮಗೆ, ಮೈಸೂರು ಎಕ್ಸ್ಪ್ಲೋರ್ ಮಾಡಿ, ದಸರಾ ಅಲ್ವಾ, ಮೈಸೂರು ಎಕ್ಸ್ಪ್ಲೋರ್ ಮಾಡಿ ಅಂತ ತುಂಬ ಕಮೆಂಟ್ಸ್ ಬರ್ತಿತ್ತು.
ಆಮೇಲೆ ಲೈವ್ ಬಂದಾಗ್ಲೂ ಅಲ್ಲಿ ತುಂಬಾ ಜನ ಹಾಕಿದ್ರಿ ಮೆಸೇಜಸ್, ಮೈಸೂರು ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡಿ ಅಂತ.
ಹಾಂ, ಮೈಸೂರು ಪ್ಲೇಸಸ್ ವಿಸಿಟ್ ಮಾಡಿ, ವಿಡಿಯೋ ಮಾಡಿ ಅಂತೆಲ್ಲ ಹೇಳಿದ್ರಿ. ಸೊ ಟುಡೇ ಸಂಡೇ
ಸೊ ಇವಾಗಲೇ ನಿಮಗೆ ಗೊತ್ತಾಗಿರುತ್ತೆ ನಾವು ಹೇಳಿರೋದ್ರಿಂದ ನಾವು ಮೈಸೂರನ್ನ ಎಕ್ಸ್ಪ್ಲೋರ್ ಮಾಡಕ್ ಹೋಗ್ತಾ ಇದ್ದೀವಿ.
ಮೈಸೂರನ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾವ್ಯಾವ ಪ್ಲೇಸಸ್ ಕವರ್ ಮಾಡ್ತೀವಿ ಅಂತ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.
ಎಸ್,
ಸೊ ಬನ್ನಿ ಹೊರಡೋಣ.
ಆ್ಯಂಡ್ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೆಂಗೆ ಸಪೋರ್ಟ್ ಮಾಡಿ. ಸಾಗಾ ಶಾರ್ಟ್ಸ್ ಕೂಡ ಇದೆ, ಅದನ್ನು ಸಬ್ಸ್ಕ್ರೈಬ್ ಮಾಡಿ.
ಎಸ್ ಗೈಸ್,
ಆ್ಯಂಡ್ ನಮ್ಮ ಅಪ್ಡೇಟ್ಸ್ ಅವತ್ತಿಂದ ಅವತ್ತೇ ಗೊತ್ತಾಗಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲೂ ನಮ್ಮನ್ನ ಫಾಲೋ ಮಾಡಿ.
ಫಾಲೋ ಮಾಡಿ.
ಗೈಸ್, ಏನ್ ಗೊತ್ತಾ, ಇವತ್ತಿಗೆ ಒಂದು ವರ್ಷ ಆಯ್ತು ನಾವು ಯೂಟ್ಯೂಬಲ್ಲಿ ವ್ಲಾಗ್ ಮಾಡಕ್ ಸ್ಟಾರ್ಟ್ ಮಾಡಿ.
ಒಂದು ವರ್ಷ ಆಯಿತು ನಮ್ದು. ಅಂದರೆ ಫಸ್ಟ್ ವ್ಲಾಗ್ ಪೋಸ್ಟ್ ಮಾಡಿ, ಅಂದರೆ ಪೋಸ್ಟ್ ಅಲ್ಲ, ನಾವು ಹೋಗಿದ್ದು ಫಸ್ಟ್ ವ್ಲಾಗ್ ಮಾಡೋಕ್ಕೆ
ಹೋಗಿದ್ದು ವ್ಲಾಗ್ ಮಾಡಕ್ಕೆ ಅಂತ ಅನ್ಕೊಂಡು ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಅದನ್ನ ಪೋಸ್ಟ್ ಕೂಡ ಮಾಡಿದ್ವಿ. Last year August thirty first ನಾವು ಕೂರ್ಗಿಗೆ ಹೋಗಿದ್ವಿ ಟ್ರಿಪ್ ಅಂತ, ಫ್ರೆಂಡ್ಸ್ ಎಲ್ಲ ಮಂಡಲ್ಪಟ್ಟಿಗೆ ಹೋಗಿದ್ವಿ.
ಕೂರ್ಗ್ ಹೋಗಿದ್ವಿ, ಮಂಡಲ್ ಪ ಪಟ್ಟಿಗೆ ಹೋಗಿದ್ವಿ.
ಕೂರ್ಗ್ ನಿಯರ್ ಬೈ ಪ್ಲೇಸಸ್ ಎಲ್ಲ ನೋಡ್ಕೊಂಡ್ ಬಂದ್ವಿ. ಅದನ್ನ ಸ್ವಲ್ಪ ದಿನ ಬಿಟ್ಟು ವ್ಲಾಗ್ ಪೋಸ್ಟ್ ಮಾಡಿದೀವಿ. ಆಮೇಲೆ ರೆಗ್ಯುಲರ್ ಇಲ್ಲ, ಇವಾಗಿನ ತರ ರೆಗ್ಯುಲರ್ ಇರ್ಲಿಲ್ಲ ಅವಾಗ, ಬಿಟ್ಟು ಬಿಟ್ಟು ಪೋಸ್ಟ್ ಮಾಡ್ತಾ ಇದ್ವಿ.
ಹಾಂ,
ತುಂಬಾ ಕಮ್ಮಿ. ನಮ್ಮ ಮದ್ವೆ ಗಂಟ ಒಂದ್ ನಾಲ್ಕೈದು ವಿಡಿಯೋ ಹಾಕಿದ್ವಿ ಅಷ್ಟೇ.
ಮಾಡಿದ್ವಿ ಅಷ್ಟೇ.
ಮದ್ವೆ ಆದ್ಮೇಲೆ ನಾವ್ ಮಾಡಕ್ ಸ್ಟಾರ್ಟ್ ಮಾಡಿದ್ದು ವ್ಲಾಗ್ಸ್ನ. ಸೊ ನಮ್ ಫಸ್ಟ್ ವ್ಲಾಗ್ ಯಾರು ನೋಡಿಲ್ಲ ಹೋಗಿ ಚೆಕ್ ಮಾಡಿ,
ಸೊ ಆ ವ್ಲಾಗಿಗೆ ಮಾಡಿ. ಆ್ಯಂಡ್ ಆ ವ್ಲಾಗ್ ನೋಡಿರೋರು ಇನ್ನೂ ನಮ್ಮ ಪೇಜ್ನ ನೋಡ್ತಾ ಇರ್ತಾರೆ, ನಮ್ಮ ಚಾನಲ್ ನೋಡ್ತಾ ಇರ್ತಾರೆ, ಆ ವ್ಲಾಗ್ನ ನೋಡಿರ್ತಾರೆ ಕೆಲವರು.
ಅವರು ಎಲ್ಲ ಕಮೆಂಟ್ ಮಾಡಿ.
ಹಾಂ, ನೋಡಿದ್ರ ನಮ್ಮ ಫಸ್ಟ್ ವ್ಲಾಗ್, ನಮ್ಮ ನಮ್ಮ ಫಸ್ಟ್ ವ್ಲಾಗ್ ಅಂತಾನೆ ಅದು ತಮ್ಮನೇ ಇಲ್ಲ ಯೂಟ್ಯೂಬ್ದು ವಿಡಿಯೋ ನೇಮ್.
ಅದು ಫಸ್ಟ್ ಡೇ ನಾನು ಕೂರ್ಗಿ ಹೋಗಿದ್ವಿ, ನೆಕ್ಸ್ಟ್ ಡೇ ಶೌರ್ಯನ್ ಮನೆಗೆ ಹೋಗಿದ್ವಿ ಕುಶಾಲನಗರ್ಗೆ.
ಹ್ಞೂ
ಅದೆರಡು ವ್ಲಾಗ್ಸ್ ಇದೆ, ಚೆಕ್ಔಟ್ ಮಾಡಿ.
ಸೊ ಚೆಕ್ ಮಾಡಿ. Tada, and now we are here.
Southern Star
ಎಲ್ಲಿ ಅಂದರೆ ಹೋಟೆಲ್ ಸದನ್ ಸ್ಟಾರ್ನಲ್ಲಿದ್ದೀವಿ.
ಹಾಂ,
ಆ್ಯಂಡ್ ಗೈಸ್, ನಮ್ಮ ಫಸ್ಟ್ ವ್ಲಾಗಿಂದ ಕೊನೆ ಈ ವ್ಲಾಗ್ ತನಕನೂ ಯಾರೆಲ್ಲ ನಮ್ಮ ವ್ಲಾಗ್ಸ್ ನೋಡಿ ಸಪೋರ್ಟ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ, ಕಾಮೆಂಟ್ ಮಾಡಿದ್ದೀರಾ, ಎಲ್ಲರಿಗೂ ತುಂಬ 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 thanks.
ಎಲ್ಲರಿಗೂ ತುಂಬ thanks.
ಆಗಲೇ ಹೇಳ್ಬೇಕು ಅಂದ್ಕೊಂಡೆ, ಹೇಳೋಕ್ಕಾಗಲಿಲ್ಲ. ಸೊ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ ಗೈಸ್ ಮೈಸೂರನ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ.
ಆ್ಯಂಡ್ ನಾವೊಂದು ಟೀಮ್ ಜೊತೆ ಹೋಗ್ತಾ ಇದ್ದೀವಿ.
ಎಸ್, ಸರಿ ಆಯ್ತು.
ಹೋಗು. ಡೇಸ್ಕೇಪ್ ಅವ್ರ ಕಡೆಯಿಂದ ವಾಮ್ welcome. And same ಎಲ್ಲ ಮೈಸೂರ್ದು ಟ್ರೆಡಿಷನ್ ಥರನೇ ಫಾಲೋ ಮಾಡ್ತಾರೆ.
ಪೇಟ ಎಲ್ಲ, ಮೈಸೂರು ಪೇಟ ಎಲ್ಲ ಹಾಕಿ ಇದಕ್ಕೆ ನಾವು ಮದ್ವೆಲಿ ಅದೆಷ್ಟು ಓಡಾಡಿದೀವೋ ಪೇಟ ಹುಡ್ಕಕ್ಕೆ.
ಆ್ಯಂಡ್ ಇವಾಗ ಗಗನನ್ ಸರದಿ. ಗಗನಗೆ warm welcome from Dayscape. So ಈ ಥರ ಎಲ್ಲ ಇರುತ್ತೆ ಅವ್ರದ್ದು ಟ್ರೀಟ್ಮೆಂಟ್. ಬೇಜಾರು ಮಾಡ್ಕೊಬೇಡ, ನನಗೆ ಮಾತ್ರ ಪೇಟ ಅಂತ.
ನಾನು ಬೇಜಾರು ಮಾಡ್ಕೊಳ್ಳಲ್ಲ.
ಸೊ ಇಷ್ಟು ಟೀಮು ಇವರೆಲ್ಲ ಜೊತೆಗೆ ಹೋಗ್ತಾ ಇದೀವಿ ನಾವು. ಇಷ್ಟು ಚೆನ್ನಾಗಿದ್ದಾರೆ. And we are going together. And ನಾವು ಹೋಗ್ತಾ ಇರೋದು ರಾಯಲ್ ಮೈಸೂರು ಡೇಸ್ಕೇಪ್ ಅನ್ನೋ ಟೀಮ್ ಜೊತೆ ಗೈಸ್.
ಹ್ಮ್
ಸೊ ಅವರೇ ಕರ್ಕೊಂಡೋಗಿ ನಮ್ಮನ್ನ ಸಿಕ್ಕಾಪಟ್ಟೆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ಕೊಂಡು ಕರ್ಕೊಬರ್ತಾರೆ.
ಎಸ್, ಫಸ್ಟ್ ಪ್ಲೇಸ್ ನಾವೀಗ ಕರಿಘಟ್ಟ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಹೋಗ್ತಾ ಇದ್ದೀವಿ ಶ್ರೀರಂಗಪಟ್ಟಣ ಹತ್ರ.
ಹಾ,
ಸೊ ದೇವ್ರು ನೋಡಿ ಜರ್ನಿ ಶುರು ಮಾಡ್ತಾ ಇದೀವಿ. ಸೊ ಬನ್ನಿ, ಎಲ್ಲೆಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ
ಒಂದ್ ಸಂಜೆ ಒಂದು ಆರೇಳು ಗಂಟೆ ತನಕ ಸುತ್ತಾ ಇರ್ತೀವಿ. ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಎಲ್ಲ ತೋರಿಸ್ತೀವಿ.
ಏನು ಮಾಡ್ತೀವಿ ಎಲ್ಲ ತೋರಿಸ್ತೀವಿ, ಬನ್ನಿ
ಗೈಸ್, ಇವರೆಲ್ಲ ಮದ್ವೆ ಗಂಡು, ನಮ್ಮ ಹುಡ್ಗಂಗ್ ಮಾತ್ರ ಮದ್ವೆ ಆಗಿರೋದು. ಇವರೆಲ್ಲರಿಗೂ ಗ ಹುಡ್ಗಿನ ಹುಡುಕ್ತಾ ಇದ್ದಾರೆ. ನನ್ ಗಂಡಂಗಲ್ಲ, ನಾಲ್ಕು ಜನಕ್ಕೆ, ಅವ್ರಿಗೂ ಅಲ್ಲ.
ಗೈಸ್. ನಾವೀಗ ಕರಿಘಟ್ಟ ರೀಚ್ ಆಗಿದ್ವಿ.
ಕರಿಘಟ್ಟ ರೀಚ್ ಆಗಿದ್ದೀವಿ.
ಕರಿಘಟ್ಟ ಬೆಟ್ಟ ಇದು, ಗುಡ್ಡ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ.
ಅಂಡ್ ಗೈಸ್, ನಾವು ಇದು normal T T ಹೆಂಗೆ ಅವಾಗಲೇ ಬಂದು ಎಕ್ಸ್ಪ್ಲೇನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ.
Yes,
ಹೆಂಗೆ ಎಕ್ಸ್ಪ್ಲೇನ್, ನಾರ್ಮಲ್ ಟಿ ಟಿ ಇರುತ್ತಲ್ಲ ಆ ಥರ ಟಿ ಟಿಲಿ ಓಡಾಡಿದೀವಿ. ಇದು ನಾರ್ಮಲ್ ಅಲ್ಲ, ಇದು A C upgraded T T.
premium premium tempo traveller ಹತ್ರ ಬಂದಿದ್ದೀವಿ.
ತುಂಬಾ ಚೆನ್ನಾಗಿತ್ತು ಬಸ್ ಎಕ್ಸ್ಪೀರಿಯನ್ಸ್.
ಆ್ಯಂಡ್ ಇದೇ ಟೆಂಪಲ್ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯ.
ಅಂಡ್ ನಮಗೆ ವ್ಯೂನ ಝೂಮ್ ಹಾಕೊಂಡು ನೋಡಿ ಅಂತ ಬಾಯಿನ ಕೊಟ್ಟಿದ್ದಾರೆ.
ಬೈನಾಕ್ಯುಲರ್ ಕೊಟ್ಟಿದ್ದಾರೆ.
ಸೊ ನಾವು ನಾನು ನೋಡಿದೆ, ಚೆನ್ನಾಗಿತ್ತು.
ಹಾಂ, ನೋಡ್ದಾಗ್ಲೇ ಅದು ವ್ಯೂ ಪಾಯಿಂಟ್ ನೋಡೋಕೆ ಕೊಟ್ಟಿದ್ದಾರೆ ಗೈಸ್. ಆ್ಯಂಡ್ ಇದು ಕರಿಘಟ್ಟ ಟೆಂಪಲ್ ಏನು ತಿರುಪತಿಲಿರೋ ಶ್ರೀನಿವಾಸ ಟೆಂಪಲ್ದು, ಅಲ್ಲಿರೋ ದೇವರೇ ಇಲ್ಲಿರೋ ಥರ ಪ್ರತಿಷ್ಠಾಪನೆ ಮಾಡಿರೋದು ನಂಬಿಕೆ ಇದೆ.
ಹ್ಮ್
ತುಂಬ ಜನ ತಿರುಪತಿಗೆ ಹೋಗೋಕೆ ಆಗಿಲ್ಲ ಅಂದರೆ ಇಲ್ಲೇ ಬಂದು ಶ್ರೀನಿವಾಸನ ದರ್ಶನ ಮಾಡ್ತಾರೆ. ಸೊ ನಾವಿವಾಗ ಫಸ್ಟು ಶ್ರೀನಿವಾಸನ ದರ್ಶನ ಮಾಡಿ ಈ ಜರ್ನಿನ ಶುರು ಮಾಡ್ತಾಯಿದ್ದೀವಿ. ಸೊ ಬನ್ನಿ
ಇಲ್ಲಿ ಶ್ರೀನಿವಾಸನ ದರ್ಶನ ಮಾಡಿ ನಮ್ಮನ್ನ ತಿರುಪತಿಗೆ ಬೇಗ ಬರೋ ಥರ ಮಾಡಪ್ಪ ಅಂತ ಕೇಳ್ಕೊತೀವಿ.
ಆಡ್ಕೊಳಪ್ಪ ದೇವರೇ
ನಾವು ತಿರುಪತಿಗೆ ಹೋಗ್ಬೇಕು ಹೋಗ್ಬೇಕಂತ ತುಂಬಾ ಪ್ಲಾನ್ ಮಾಡ್ತಾ ಇದೀವಿ ಗೈಸ್, ಅದು ಕ್ಯಾನ್ಸಲ್ ಕ್ಯಾನ್ಸಲ್ ಆಗುತ್ತೆ.
ಅಂತ ಅನ್ಕೋತಾ ಇದ್ದೀವಿ. ಇನ್ನೂ ಸಕ್ಸಸ್ ಆಗಿಲ್ಲ. ಸೊ ಫಸ್ಟು ಇಲ್ಲಿ ದರ್ಶನ ಮಾಡಿದ್ರೆ ದೇವ್ರು ವರ ಕೊಡ್ತಾನೆ ಅನ್ಸುತ್ತೆ. ನೋಡೋಣ, ಆದಷ್ಟು ಬೇಗ ಹೋಗೋಣ ತಿರುಪತಿಗೂ. ಅವಳ ಮೊಗಸಿರಿಗೆ ಅವಳ ಕಿರುನಗೆಗೆ ಅಂದದ ಬಿಂದಿಗೆ
ಅವಳೊಂದು ಅಮೃತ ಬಿಂದು ಸಮಥಿಂಗ್ ಏನೋ ಬರುತ್ತೆ, ಗೊತ್ತಿಲ್ಲ.
ಏನೋ ಬರುತ್ತೆ. ಸುಮ್ಮನೆ ನೆನಪಾಯಿತು ಹೇಳ್ತಾ ಇದೀವಿ ಅಷ್ಟೇ ಗೈಸ್. ಸಾಂಗ್ ಹಾಕಿದ್ರೆ ಕಾಪಿರೇಟ್ ಆಗುತ್ತೆ, ಅಟ್ಲೀಸ್ಟ್ ನಾವೇ ಹಾಡಿ ನಿಮ್ಗೆ ಎಂಟರ್ಟೈನ್ ಮಾಡೋಣ, ಬೋರ್ ಆಗುತ್ತೆ ಅಂತ ಟ್ರೈ ಮಾಡ್ತಾ ಇದ್ದೀವಿ. ಆ್ಯಂಡ್
ನಾವೀಗ ವ್ಯೂ ಪಾಯಿಂಟ್ ನೋಡಕ್ ಹೋಗ್ತಾ ಇದ್ದೀವಿ.
ದರ್ಶನ ತುಂಬ ಚೆನ್ನಾಗಾಯಿತು. ತುಂಬ ಹತ್ತಿರದಿಂದ ತಿಮ್ಮಪ್ಪನ ದರ್ಶನ ಮಾಡಿದ್ದೀವಿ.
ತಿರುಪತಿಲಿ ಅಷ್ಟು ಹತ್ರದಿಂದ ನೋಡಕ್ಕಂತೂ ಬಿಡಲ್ಲ ನಿಜ ಅಂತ ಅನ್ಕೊಂಡಿದೀವಿ. ಅಷ್ಟು ಹತ್ರದಿಂದ ಬಿಡಲ್ಲ, ಸ್ವಲ್ಪ ದೂರ ಇರ್ತೀವಿ. ಇಲ್ಲಿ ಫುಲ್ ಹತ್ರದಿಂದ ನೋಡಿದ್ವಿ.
ಸೊ ಇಲ್ಲಿ ಹತ್ತಿರದಿಂದ ದರ್ಶನ ಸಿಕ್ತು. ಇವಾಗ ನಾವು ವೀಕ್ಷಣೀಯ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ, ವ್ಯೂ ಪಾಯಿಂಟ್.
This is the which has to fly like this.
view point ಅಂತ ಬಂದ್ವಿ. ಸೊ ಇವರು ನಮಗೆ ಗಾಳಿಪಟ ಕೊಡ್ತಾ ಇದ್ದಾರೆ ಗೈಸ್ ಇಲ್ಲಿ ಆರ್ಸಕ್ಕೆ.
So ಹೀಗೆ ದಾರ ಕಟ್ಕೋಬೇಕು. So I will give you each one Two two people, please share one.
My people is your giver. <laughs> Guys, ನಮ್ಮ ಗಾಳಿಪಟ ಹಾರಕ್ಕೆ ರೆಡಿ ಇದೆ, ಹಾರಿಸ್ಬೇಕು. ಆ್ಯಂಡ್ ಅದಕ್ಕೂ ಮುಂಚೆ this is the Karighatta view point. And ಇಲ್ಲಿಂದ ಕಾಣಿಸ್ತಾ ಇದೆ ನೋಡಿ ಚಾಮುಂಡಿ ಬೆಟ್ಟ. ಇದು ಚಾಮುಂಡಿ ಬೆಟ್ಟ ಗೈಸ್. ಹೋಲ್ ಮೈಸೂರೇ ಕಾಣಿಸುತ್ತೆ ಇಲ್ಲಿಂದ. ಆ್ಯಂಡ್ ಇದು ಇನ್ಫೋಸಿಸ್ ಅನಿಸುತ್ತೆ, ಕ್ಯಾಮ್ರಾ ಕಾಣಿಸ್ತಾ ಇಲ್ಲ ಅಷ್ಟು. ಆ್ಯಂಡ್ ಇಲ್ಲೇ ನೋಡಿ ಕಾವೇರಿ ನದಿ ಎಷ್ಟು ಚೆನ್ನಾಗಿ ಹರಿತಾ ಇದೆ. This whole thing is Kaveri ನದಿ. ಆ್ಯಂಡ್ ನಾವು ಈ ವ್ಯೂ ಪಾಯಿಂಟ್ನ ವಿಟ್ನೆಸ್ ಮಾಡ್ತಾ ಇದ್ದೀವಿ. And this is new Bangalore Mysore highway. ರೆಡಿನಾ ಹಾರ್ಸೋಕ್ಕೆ? ಈ ಕಡೆಗೆ ಹಾರ್ಸೋ, ಹಿಂಗೆ ಗಾಳಿ ಬೀಸ್ತದೆ ಹಿಂಗೆ. ಗೈಸ್, ಗಾಳಿಪಟ ಹಾರ್ಸಾಯ್ತು, ಎಲ್ಲ ಹಾರ್ತಾ ಇದೆ ನೋಡಿ. ನಾ ನಾವು ಇಲ್ಲಿರೆಲ್ಲ ಹಾರಿಸ್ತಾ ಇದೀವಿ. ನಮ್ದೇ ಮೇಲೆ ಇರೋದು ಹಾರ್ಸ್ರಪ್ಪ, ಯಾಕ್ರಪ್ಪ ಕಟ್ಟಾಯ್ತಾ? ವಾ ಗೈಸ್, ಗಾಳಿಪಟ ಪೋಯ, ಗಾಳಿಪಟ ಪೋಯಮ್ಮ. ನಾನು ನೋಡ್ಲಿಲ್ಲ, ಅದು ವಿಡಿಯೋ ಮಾಡ್ತಿದ್ದೆ. ಇದು ಹಕ್ಕಿ ಎಲ್ಲ ಆದ್ರೆ ಹಾರ್ತೈತಲ್ಲ, ಇದು ಗೂಳಿ ಎಲ್ಲ ಆದ್ರೆ ಕೊಂಬೈತಲ್ಲ, ಬಾಲ ಇದ್ರೂನು ಹೋತಿ.
Guys, first time ನಾನು ಪಟ ಹಾರಿಸ್ತಾ ಇದ್ದೀನಿ.
ಫಸ್ಟ್ ಟೈಮ್
ಎಸ್, ಯಾರು ಹಾರ್ಸೋರ್ ಜೊತೆ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೆ. ನನ್ ಫಸ್ಟ್ ಟೈಮ್ ಇದು.
ಟೈಮ್ ಇವಳಾಗೆ ಸ್ವಂತವಾಗಿ ಹಾರಿಸ್ತಾರೆ ಗೈಸ್.
ಏ, ಎಷ್ಟು ಮೇಲೆ ಹೋಗಿದೆ ನೋಡಿ, ನಮ್ದೇ ಮೇಲೆ ಇರೋದು.
ಹೋಗ ಏ ಮಾ, ಚಂದ್ರ ಹತ್ರ ಹೋಗ್ಬಿಡುತ್ತೆ, ಬೇಡ ವಾಪಸ್ ಕಳ್ಸು.
ಸಣ್ಣ ದಾರ ಇಷ್ಟೇ ಮಾ ಇರೋದು, ದಾರ ಇಷ್ಟೇ ಇರೋದು.
ಅಯ್ಯಯ್ಯೋ, ಬಿಡಿಸ್ಬೇಡ ಬಿಡಿಸ್ಬೇಡ, ಪುಲ್ ಪುಲ್ ಪುಲ್. ಹಾ, ಅಲ್ಲಿ ನೋಡಿ ಗೈಸ್.
ಎಷ್ಟು ಜನ
ಹೇಳಿ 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 ಮಾ, ಇವತ್ತೆಲ್ಲ ಗಾಳಿಪಟನೇ ಆಡಿಸ್ತೀಯಾ? ಇನ್ನೊಂದು ದಾರ ತಂದು ಕೊಟ್ಟರೆ ಇವತ್ತೆಲ್ಲ ಆಡಿಸ್ತಾ ಇರ್ತೇವೆ ಗೈಸ್. ಮಾ, ನಿಮ್ಮ ಪಪ್ಪಂಗೆ ಏನಾದ್ರು ಲೆಟರ್ ಬರ್ದು ಕಳ್ಸಮ್ಮ ಇಲ್ಲಿಂದ.
ನೋಡಿ ಗೈಸ್, ದಾರ ಇಷ್ಟೇ ಇರೋದು, ಇಷ್ಟೇ.
ಆಯ್ತು, ನಿನ್ನ ಸಾಧನೆಗೆ ಒಂದು ಅವಾರ್ಡ್ ಕೊಡ್ಸೋಣ.
ಎರಡ್ ದಾರ ಹಾಕಿದ್ದೀನಿ.
ಗೈಸ್, ಕರಿಘಟ್ಟ ಆದ್ಮೇಲೆ ನಾವು ರಂಗನತಿಟ್ಟು ಬರ್ಡ್ ಸ್ಯಾಂಚುರಿಗೆ ಹೋಗ್ಬೇಕಿತ್ತು, ಹೋಗಿದ್ವಿ.
ಆದ್ರೆ ಅಲ್ಲಿ ಬೋಟಿಂಗ್ ಮಾಡಕ್ ಆಗಲ್ಲ, ನೀರ್ ಜಾಸ್ತಿ ಇದೆ ಅಂತ ಹೇಳಿ ನಾವು ಅದನ್ನ ಕ್ಯಾನ್ಸಲ್ ಮಾಡ್ಕೊಂಡು
ಅಲ್ಲಿ ಕೆ ಆರ್ ಎಸ್ ಡ್ಯಾಮಲ್ಲಿ ಜಾಸ್ತಿ ನೀರು ಬಿಟ್ಟಿದ್ದಾರೆ, ಸೊ ವಾಟರ್ ಲೆವೆಲ್ ಜಾಸ್ತಿ ಇದೆ, ಬೋಟಿಂಗ್ ಇಲ್ಲ ಅಂತ ಅಂದ್ಬಿಟ್ಟು ನಾವು ವಾಪಸ್ ಬಂದ್ವಿ. ಸೊ ವಾಪಸ್ ಬಂದ್ಬಿಟ್ಟು ಪ್ಲಾನ್ ಚೇಂಜ್ ಮಾಡ್ಕೊಂಡು
ಇವಾಗ ನಾವ್ ಬಂದಿರೋದು Mysuru rail museum.
Mysuru rail museum ಬಂದಿದ್ದೀವಿ. ಸೊ ಇದನ್ನ ನಾನು ಹೋಗಿಲ್ಲ ಇದುವರೆಗೂ, ಮೈಸೂರಲ್ಲಿ ಇದ್ರು ಇದುವರೆಗೂ ಒಂದ್ಸಲನೂ ರೈಲ್ ಮ್ಯೂಸಿಯಂಗೆ ಹೋಗಿಲ್ಲ.
ನಾನ್ ನೋಡಿದ್ದೀನಿ. So
ಇವಳು ಹೋಗಿದ್ದಾಳೆ, ನನ್ನ ಬಿಟ್ಟು ಒಂದ್ಸಲ ಹೋಗಿದ್ದಾಳೆ. ಸೊ ಅದಕ್ಕೆ ನಾನು ಒಂದ್ಸಲ ಎಕ್ಸ್ಪ್ಲೋರ್ ಮಾಡೋಣ ಅಂತ ಇಲ್ಲಿ ಬಂದಿದ್ದೀವಿ. ಸೊ ನಮ್ಮನ್ನ ಇಲ್ಲಿ ಕರ್ಕೊಬೋದು ನೆಕ್ಸ್ಟ್ ಟೀಮ್ ಅವರು. ಸೊ ಒಳಗೆ ಹೆಂಗಿದೆ ತೋರಿಸ್ತೀವಿ ಬನ್ನಿ guys.
yes,
And guys, entry ticket ತೊಗೊಂಡು ಎಂಟ್ರಿ ಆಗಿದ್ದೀವಿ. ಎಂಟ್ರಿ ಬಂದು fifty rupees ಅಡಲ್ಟ್ಸ್ಗೆ.
with toy train ride, toy train ಇದೆ ಇಲ್ಲಿ, ಅದ್ರಲ್ಲಿ ರೈಡ್ ಹೋಗ್ಬೋದು.
ಹಾಂ ಎಸ್, ಫಿಫ್ಟಿ ರುಪೀಸ್ ವಿತ್ ಸೇರಿ ಐವತ್ತು ರೂಪಾಯಿ ಅಷ್ಟೇ. ನಾವೀಗ ಸ್ವಲ್ಪ ಸುತ್ತಾಡ್ಬಿಟ್ಟು ಇಲ್ಲಿ ಟಾಯ್ ಟ್ರೈನ್ ಬಂದು ಕೂತ್ ಕೂತಿದೀವಿ ಗೈಸ್.
ಎಸ್, ಟಾಯ್ ಟ್ರೈನ್ ಅಲ್ಲಿ ಟ್ರೈನ್ ಅಲ್ಲಿ ಹೋಯ್ತಾ ಇದೀವಿ ನಾವು ಊರಿಗೆ.
ಏನಿಲ್ಲ ಗೈಸ್, ಖಾಲಿ ಟ್ರೈನ್ ಅಷ್ಟೇ.
ಹ್ಮ್
ಕೂತ್ಕೊಳ್ಳೋದು, ಇಲ್ಲೇ ಒಂದು ರೌಂಡ್ ಹಾಕ್ಸ್ತಾರೆ, ಕರ್ಕೊಂಡ್ ಬಿಡ್ತಾರೆ.
ಎಸ್, ಟಾಯ್ ಟ್ರೈನ್ ಇದು ಮಕ್ಳಿಗೆ.
ನಾವು ಊಟಿಲಿ ಹೋಗಿದ್ವಿ ಟಾಯ್ ಟ್ರೈನು, ಬಟ್ ಇದು ಇಲ್ಲಿ ಮಕ್ಕಳಿಗೇನೆ, ನಾವು ಮಕ್ಕಳಲ್ಲ.
ಹ್ಮ್
ಸೊ ನಮ್ ಟ್ರೈನ್ ಪೈಲಟ್ ಬಂದಿದ್ದಾರೆ, ಬಂದು ಕೂತ್ಕೊಂಡ್ರು ನೋಡಿ. ಇವಾಗ ಶುರು ಮಾಡ್ತಾರೆ ಗಾಡಿ.
ಹಾರನ್ ಮಾಡಿದ್ರು, ಸ್ಟಾರ್ಟ್ ಆಯ್ತು.
ಸ್ಟಾರ್ಟ್ ಆಯ್ತು.
ನಾವು ಮೊದಲನೇ ಬೋಗಿಲೆ ಕುತ್ಕೊಂಡ್ಬಿಟ್ಟಿದೀವಿ ಫುಲ್. ಅಯ್ಯಯ್ಯಪ್ಪ,
ಬೆಂಗಳೂರಿಗೆ ಹೋಗ್ತಿದ್ದೆ ಟ್ರೈನ್ ಬೆಂಗಳೂರಿಗೆ ಹೋಗ್ತಾ ಇದೆ ಇದು. ನಾವು ಬೆಂಗಳೂರಿಗೆ ಹೋಗಿ ಶೌರ್ಯ ಮಾತಾಡ್ಸ್ಕೊಬರೋಣಮ್ಮ.
ಹಾ,
ನೀನು ಇಳ್ಕೊ ಇಲ್ಲೇ ಸುಮ್ಮನೆ
ಇಲ್ಲ ಹೇಳ್ಕೊಲ್ಲ, ಟ್ರೈನ್ ಜೊತೆ ಓಡ್ ಬರಲಾ?
ನೋಡ್ಬಾ.
Guys, we have arrived at our destination.
ಇಷ್ಟೇ ಗೈಸ್, ಆಗೋಯ್ತು.
ಹ್ಮ್
ಬೆಂಗಳೂರಿಗೆ ಹೋಗಿ ಬಂದೆ, ಅದ್ರ ನಿಮ್ಗೆ ತೋರಿಸಿಲ್ಲ ಅಷ್ಟೇ. ಬನ್ನಿ.
ಅದ ತೋರ್ಸಕ್ಕಾಗಲ್ಲ, ಎಷ್ಟು ಸುತ್ತೀರಾ ಅಂತ ಕೇಳ್ಬಿಟ್ರೆ ನೀವು.
ರೈಲ್ವೆ ಮ್ಯೂಸಿಯಂ ಮುಗೀತು and now it's lunch time.
Yes, ನಾವೀಗ ವಾಪಸ್ ಸದನ್ ಸ್ಟಾರಿಗೆ ಬಂದಿದೀವಿ.
Southern ಸ್ಟಾರ್ಗೆ ಬಂದಿದ್ದೀವಿ. ಏನಕ್ಕೆ? ಊಟ ಮಾಡೋಕ್ಕೆ. ಊಟ ಮಾಡೋಕ್ಕೆ ಸೆಟಪ್ ನೋಡಿ,
ಓಣಂ ಓಣಮ್ಮ ಇವಾಗ, so Onam special
swimming pool ಪಕ್ಕದಲ್ಲಿ ಡೈನಿಂಗ್ ಏರಿಯಾ ಇದೆ. ಸೊ ನಾವು ಲೈವ್ ಕುಕ್ಕಿಂಗ್ ನೋಡಬೋ ನೋಡ್ಬೋದಂತೆ. ಸೊ ನೋಡಿಕೊಂಡು ಊಟ ಮಾಡಬೇಕು, ಹೆಂಗಿದೆ ಊಟ ಅಂತ. ಸೊ ಲಂಚ್ ಶುರು ಆಗ್ತಾ ಇದೆ ಗೈಸ್. ಬಾಳೆ ಎಲೆ ಊಟ, ಓಣಂ ಸ್ಟೈಲ್ ಬಾಳೆ ಎಲೆ ಊಟ. ಸೊ ಈ ವೀಕ್ ಓಣಂ ನಡೀತಾ ಇರೋದ್ರಿಂದ ಒಳ್ಳೆ ಬಾಳೆ ಎಲೆ ಊಟ ಸರ್ವ್ ಮಾಡ್ತಿದ್ದಾರೆ ಇಲ್ಲಿ. ಊಟ ಶುರು ಆಯ್ತು ಗೈಸ್. ಮೊದಲಿಗೆ ಉಪ್ಪು ಮತ್ತೆ ಬಾಳೆಕಾಯಿ ಚಿಪ್ಸ್ ಹಾಕಿದ್ದಾರೆ.
ವೆಜ್ ಊಟ ಗೈಸ್, ವೆಜ್.
ಕೇರಳದ ಮೋಸ್ಟ್ ಫೇಮಸ್ ಚಿಪ್ಸ್ ಬಾಳೆಕಾಯಿ ಚಿಪ್ಸ್ ಹಾಕಿದ್ದಾರೆ. ಇನ್ನೂ ಬರ್ತಾ ಇದೆ ನೋಡಿ ಉಪ್ಪಿನಕಾಯಿ. ಇನ್ನು ಸರಾವರಿ ಎಲ್ಲ ಹಾಕ್ತಾ ಇದ್ದಾರೆ, ಅದ್ರ ಹೆಸರುಗಳು ಗೊತ್ತಿಲ್ಲ ನಮಗೆ. ಟೈಪ್ಸ್ ಆಫ್ ಪಿಕ್ಕಲ್ ಅನ್ಸುತ್ತೆ ಅಲ್ಲಮ್ಮ? ಟೈಪ್ಸ್ ಆಫ್ ಪಿಕ್ಕಲ್ ಅದು ಹಾಕ್ತಾ ಇರೋದು. ಹಾ, ಕೇರಳಕ್ಕೆ ಬಂದಿದೀವ ಗೈಸ್. ಅಮ್ಮ, ಇದು ಯಾವ್ದಮ್ಮ ಅಕ್ಕಿ ಇಷ್ಟಪ್ಪ ಐತೆ? ಏನಕ್ಕಿ
ನನ್ನ ತಪ್ಪ ಐತೆ.
ನಮಗೂ ಅದೇ ಗೈಸ್, ಯಾವ್ದೋ ನಾಲ್ಕು ಥರ ಚಟ್ನಿ ಎಲ್ಲ ಹಾಕಿದ್ರು, ತಿಂದಿದೀವಿ. ಇದು ಅಕ್ಕಿ ನೋಡಿದ್ರೆ ನಾನು ತಿಂತೀನ ಅಂತ ಅನ್ನಿಸ್ತಾ ಇದೆ. ಫುಲ್ ಕೇರಳ ಕುಸಿನ್ ಬಳಸ್ತಾ ಇದ್ದಾರೆ. ನಮ್ ಗೈಡನೇ ಇರಲಿಲ್ಲ ಕೇರಳ ಕುಸಿನ್ ಅಂತ.
ಸಚಿನ್ಗೆ ಅದೆಲ್ಲ ಒಂಚೂರು ಅಭ್ಯಾಸ ಇಲ್ಲ. ನಮ್ಮನೇಲೆ ಅಕ್ಕಿ ನಮ್ಮನೆ ರಾಜಮುಡಿ ಅಕ್ಕಿನೇ ತಿನ್ನಲ್ಲ ಸಚಿನ್.
ನೀನ್ ನೀನ್ ಡೈಲಿ ತಿಂತೀಯಮ್ಮ? ಟ್ರೈ ಮಾಡ್ತೀನಿ ಗೈಸ್. ಊಟ ಎಲ್ಲ ಆಯಿತು ಗೈಸ್. ಆ್ಯಕ್ಚುಲಿ ಪ್ಲ್ಯಾನ್ ಉಲ್ಟಾ ಆಗ್ಬಿಟ್ಟಿದೆ. ಇಲ್ಲಿ ಲೈವ್ ಮೈಸೂರು ಪಾಕ್ ಕುಕಿಂಗ್ ಇತ್ತು, ಬಟ್ ಊಟ ಆದಮೇಲೆ ಸೆಟಪ್ ಮಾಡ್ಕೊಂಡಿದ್ದಾರೆ. Because ನಾವು ಬಂದಾಗ ಇನ್ನೂ ರೆಡಿ ಇರಲಿಲ್ಲ. ಸೊ ಅದಕ್ಕೆ ಇವಾಗ ರೆಡಿ ಮಾಡ್ಕೊತಾ ಇದ್ದಾರೆ. ಹಾಂ, ಇವಾಗ ತಿರುಗಿಸ್ತಾ ಇದ್ದಾರೆ, ಅವಾಗಿನ ತಿರುಗಿಸ್ತಾ ಇದ್ದಾರೆ. ಬಿಸಿ ಬಿಸಿ ಮೈಸೂರು ಪಾಕ್ ರೆಡಿ ಆಗ್ತಿದೆ ಕಣ್ಮುಂದೆ. ಇದಕ್ಕೆ ಕಡಲೆ ಹಿಟ್ಟು, ತುಪ್ಪ, ಎಣ್ಣೆ ಮೂರು ಐಟಮ್ ಹಾಕಿದ್ದಾರೆ ಅಷ್ಟೇ ಗೈಸ್. ಶುಗರ್ ಸಿರಪ್ ಮೇಲಿಂದ ಮೇಲೆ ಹಾಕೊಂಡು ತಿರುಗಿಸ್ತಾ ಇದ್ದಾರೆ ಹಂಗೆ ಹಾಟ್ ಫ್ಲೇಮ್ಸಲ್ಲಿ ಫುಲ್ಲು ಬಿಸಿಲಿ. ಸ್ವಲ್ಪ ತಿರುಗಿಸಿದ್ರೆ ಬಿಸಿ ಬಿಸಿ Mysore pak ready.
Of sound uh, bowl.
Healing therapy. So guys, ಇವಾಗ ಸೌಂಡ್ ಬೌಲ್ ಹೀಲಿಂಗ್ ಥೆರಪಿ ಇದೆ. ಏನು ಊಟ ಎಲ್ಲ ಆದಮೇಲೆ ಇವಾಗ ಸೌಂಡ್ ಬೌಲ್ ಥೆರಪಿ ಇದೆ.
So enjoy the
ಇನ್ನು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಇದುವರೆಗೂ. This first time for us. ಮಾ ನಿದ್ದೆ ಮಾತ್ರ ಮಾಡಬೇಡಮ್ಮ, ಎಂಜಾಯ್ ಮಾಡು. ಸೌಂಡ್ ಬೌಲ್ ಹೀಲಿಂಗ್, ಹೀಲ್ ಆಗ್ಬೇಕು ನೀನು ಇವತ್ತು.
ಫುಲ್ಲು ಗೈಸ್, ಒಂದು ಒಳ್ಳೆ ಸೌಂಡ್ ಬೌಲ್ ಸೆಷನ್ ಆಯ್ತು. ನಿದ್ದೆ ಮಾಡ್ಬಿಟ್ಟಿದ್ವಿ ನಾವು. ಅಂಡ್ ಇವಾಗ ಮೈಸೂರು ಪಾಕ್ ರೆಡಿ ಆಗಿದೆ.
ಆಗಲೇ ರೆಡಿ ಆಯ್ತಲ್ಲ ಆ ಮೈಸೂರು ಪಾಕ್ ಇವಾಗ ಟೇಸ್ಟ್ ಮಾಡ್ತಾಯಿದ್ದೀವಿ.
ಎಸ್,
ಸಖತ್ತಾಗಿತ್ತು ಸೌಂಡ್ ಬೌಲ್ ಸೆಷನ್ ಗೈಸ್. ಗಗನ ಅಂತೂ ನಿದ್ದೆನೇ ಮಾಡ್ಬಿಟ್ಟಿದ್ಲು. ನನ್ನ ಪಕ್ಕ ಇರೋನು ಗೊರಕೆ ಹೊಡಿತಾ ಇದ್ದ. <laughs> ನನಗೂ ಚೆನ್ನಾಗಿ ನಿದ್ದೆ ಬಂತು. It was really good. ಚೆನ್ನಾಗಿದೆಯಾ? ಹೌದಾ? ಓಕೆ ಗೈಸ್, ಒಳ್ಳೆ ಮೈಸೂರು ಪಾಕ್ ತಿಂದಮೇಲೆ ನಾವೀಗ ಜಹಾನ್ ಜಗನ್ಮೋಹನ ಪ್ಯಾಲೇಸ್ ಬಂದಿದ್ದೀವಿ.
ಜಗನ್ಮೋಹನ ಪ್ಯಾಲೇಸ್ ಬಂದಿದ್ದೀವಿ.
ಇಲ್ಲಿ ಆರ್ಟ್ ಗ್ಯಾಲರಿ ನೋಡೋಣ ಅಂತ. ಸೊ ಏನು ಏನು ನಮ್ಮ ರಾಜರು ಈ ಹೊಸ ಈಗ ಅರಮನೆ ಇದೆಯಲ್ಲ, ಈಗ ಕರೆಂಟ್ಲಿ ಅರಮನೆ,
ಅದು ಬೆಂಕಿ ಹತ್ಕೊಂಡ್ ಸುಟ್ಟೋದಾಗ ಅದನ್ನ ರಿನೋವೇಟ್ ಮಾಡಿಸ್ಬೇಕಾದ್ರೆ ಟೆನ್ ಇಯರ್ಸ್ ಈ ಪ್ಯಾಲೇಸ್ ಅಲ್ಲಿ ಇದ್ರು.
ಅದನ್ನು ಮತ್ತೆ ರೀಬಿಲ್ಡ್ ಮಾಡ್ಬೇಕಾದ್ರೆ ಈ ಇಯರ್ ಜಗನ್ಮೋಹನ್ ಪ್ಯಾಲೇಸಲ್ಲಿ. ಆ್ಯಂಡ್ ಇದನ್ನ ಬಿಟ್ಟು ಹೋಗ್ಬೇಕಾದ್ರೆ ಆ ಹೊಸ ಮನೆ ಇನಾಗ್ರೇಟ್ ಮಾಡಿ ಆ ಮನೆಗೆ ಹೋಗ್ಬೇಕಾದ್ರೆ ಅರಮನೆಗೆ ಇದನ್ನ ಆರ್ಟ್ ಗ್ಯಾಲರಿಯಾಗಿ ಕನ್ವರ್ಟ್ ಮಾಡೋದಂತೆ.
ಆರ್ಟ್ ಗ್ಯಾಲರಿಯಾಗಿ ಕನ್ವರ್ಟ್ ಮಾಡಿ ಹೋದ್ರು.
ಸೊ ಆರ್ಟ್ ಗ್ಯಾಲರಿ ಹೆಂಗಿದೆ ಅಂತ ನೋಡೋಣ. ನಾನು ಇದುವರೆಗೂ ಬಂದಿಲ್ಲ. ನೀನು ಬಂದಿದಮ್ಮ?
ನಾನು ಆರ್ಟ್ ಗ್ಯಾಲರಿಗೆ ಹೋಗಿಲ್ಲ.
ಗೈಸ್, ಇವಳು ಎಂಟನೇ ಕ್ಲಾಸಲ್ಲಿ ಇಲ್ಲಿ ಪರ್ಫಾರ್ಮ್ ಮಾಡಿದ್ರಂತೆ ಸ್ಕೂಲ್ ಕಡೆಯಿಂದ, ಸದ್ವಿದ್ಯಾ ಸ್ಕೂಲಿಂದ.
ಎಸ್, ಏಯ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ನೋಡಿದೀನಿ. ಈ ಕಡೆ ಪರ್ಫಾರ್ಮೆನ್ಸ್ ಏರಿಯಾ ಇದೆ, ಅದ್ ಮಾತ್ರ ನೋಡಿರೋದು. ಕಾಲೇಜ್ ಸ್ಕೂಲ್ ಡೇ ನಡೆದಿತ್ತು ಏಯ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ. ಆರ್ಟ್ ಗ್ಯಾಲರಿಗೆಲ್ಲ ಹೋಗಿಲ್ಲ ನಾನು.
ಆರ್ಟ್ ಗ್ಯಾಲರಿಗೆ ನಾನು ಹೋಗಿಲ್ಲ. ಸೊ ಒಳಗಡೆ ವೀಡಿಯೋ ಮಾಡೋಂಗಿಲ್ವಂತೆ, ಸೊ ಆದರೆ ಮಾಡ್ತೀವಿ. ಸೊ ಗೈಸ್, ಒಳಗಡೆ ಎಂಟ್ರಿ ಆಗಿದ್ದೀವಿ. ಇದೊಂದು ಹಳೆಯ ಕ್ಲಾಕ್ ಇದೆ. ಇದರಲ್ಲಿ ಎವ್ರಿ ಒನ್ ಅವರ್ಗೇನೋ ಇಲ್ಲಿ ಸೋಲ್ಜರ್ಸ್ ಇದ್ದಾರೆ ನೋಡಿ. ಇವರು ಮೂವ್ ಆಗ್ತಿದ್ರಂತೆ. ಇವಾಗ ರಿಪೇರಲ್ಲಿದೆ, not working condition. ತುಂಬ ಹಳೆಯದು ಫ್ರೆಂಚ್ ಮ್ಯೂಸಿಕಲ್ ಕ್ಯಾಲೆಂಡರ್ ಕ್ಲಾಕ್ ಅಂತ ಇದ್ರ ಹೆಸರು. It's not working ನಾವು. ಒಳಗಡೆ ಬಿಲ್ಡಿಂಗ್ ನೋಡಿ ಏನು ಸಖತ್ತಾಗಿದೆ. ಗೈಸ್, ಆರ್ಟ್ ಗ್ಯಾಲರಿ ಸಿಕ್ಕಾಪಟ್ಟೆ ಪೇಂಟಿಂಗ್ಸ್ ಇದೆ. ಪೇಂಟಿಂಗ್ಗಳು ನೋಡಿ, ಇಷ್ಟಿಷ್ಟು ದೊಡ್ಡ ದೊಡ್ಡ ಪೇಂಟಿಂಗು, ಲೈಫ್ ಸೈಜ್ ಪೇಂಟಿಂಗ್ಸ್. ಹಾಗೆ ಫಸ್ಟ್ ಫ್ಲೋರ್ಗೆ ಬಂದರೆ ಇದೆಲ್ಲ ರಾಯಲ್ ಫ್ಯಾಮಿಲಿ ಯೂಸ್ ಮಾಡ್ತಿದ್ದ ಫರ್ನಿಚರ್ಸ್ ಹೆಂಗಿದೆ ನೋಡಿ. ಫರ್ನಿಚರ್ಸ್ ಇದಂತೂ ಹೆಂಗಿದೆ, ನೆಕ್ಸ್ಟ್ ಲೆವೆಲ್ ಕಾರ್ವಿಂಗು. ಇದು ನೋಡಿ ಹೆಂಗಿದೆ ಕಾರ್ವಿಂಗ್ ಇದು. ಯಪ್ಪ ಯಪ್ಪ,
ಆಗಿನ ಕಾಲದಲ್ಲಿ ಏನೇನೆಲ್ಲ ಮಾಡ್ತಾ ಇದ್ರು.
ಮಷೀನಲ್ಲೂ ಮಾಡೋಕ್ಕಾಗಲ್ಲ ಹಂಗಿದೆ ಇದು ಕಾರ್ವಿಂಗ್ಸ್. ಗೈಸ್, ಮುಗೀತು Jaganmohan palace art gallery ನೋಡಿ ಮುಗಿಸ್ಬಿಟ್ಟು ಗೈಸ್.
Jaganmohana palace explore ಮಾಡಿದ್ವಿ.
ಸಿಕ್ಕಾಪಟ್ಟೆ ನೋಡೋಕ್ಕೆ ಒಂದು ಲಕ್ಷ ಪೇಂಟಿಂಗ್ಸ್ ಇದೆ, ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನೆಕ್ಸ್ಟ್ ಲೆವೆಲ್ ಪೇಂಟಿಂಗ್ಸ್ ಅದೆಲ್ಲ.
ಹಾ, ಅಂಡ್ ಇವಾಗ ನಾವು ಟಾಂಗಾ ರೈಡ್.
ಹೋಗ್ತಾ ಇದ್ದೀವಿ ಟಾಂಗಾ ರೈಡ್. ನಾವಿಬ್ಬರು ಒಟ್ಟಿಗೆ ಟಾಂಗಾ ರೈಡ್ ಹೋಗಿಲ್ಲ ಗೈಸ್ ಇದುವರೆಗೂ.
S,
So this is our first tonga ride. ಅಲ್ಲಮ್ಮ, ನೀನು ಹೋಗಿದ್ಯಾ?
ಇಲ್ಲ ಹೋಗಿಲ್ಲ.
ಫಸ್ಟ್ ಟಾಂಗಾ ರೈಡ್ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಪ್ಯಾಲೇಸ್, ಮೇನ್ ಪ್ಯಾಲೇಸ್ ಇದೆಯಲ್ಲ, ಅಲ್ಲಿ ಮೇನ್ ಎಂಟ್ರೆನ್ಸ್ ತನಕ ಕರ್ಕೊಂಡು ಹೋಗ್ತಾರೆ ಟಾಂಗಾದಲ್ಲಿ.
ತನಕ ಬಿಡ್ತಾರೆ,
ಸೊ ಬನ್ನಿ ಹೋಗೋಣ ಟಾಂಗಾದಲ್ಲಿ.
ಹೋಗೋಣ.
ಗೈಸ್, ಟಾಂಗಾ ರೈಡ್ ಎಲ್ಲ ಆಯಿತು. ಅಲ್ಲಿಂದ ನಾವೀಗ
ಫಸ್ಟ್ ಎವರ್ ಎಕ್ಸ್ಪೀರಿಯನ್ಸ್ ಇವತ್ತು ನಾವ್ ಎರಡ್ ಥಿಂಗ್ಸ್ ಮಾಡ್ತಾ ಇದೀವಿ. ಒಂದು ಟಾಂಗಾ ರೈಡು ಫಸ್ಟ್ ಟೈಮ್ ಇಬ್ರಿಗೂ,
ಎಸ್ ಜಗನ್ಮೋಹನ್ ಪ್ಯಾಲೇಸ್ ಹೋಗಿದ್ದು ನಾನು ಫಸ್ಟ್ ಟೈಮು.
ಅಂಡ್ ನಾವೀಗ ಲಲಿತ್ ಮಹಲ್ ಪ್ಯಾಲೇಸಿಗೆ ಬಂದಿದೀವಿ, ಅದು ಇಬ್ರಿಗೂ ಫಸ್ಟ್ ಟೈಮ್.
Yes, first time. ಇದುವರೆಗೂ ಬರೋಕ್ಕೆ ಆಗಿಲ್ಲ, ಬರ್ಬೋದಿತ್ತು ಬಟ್ ಏನೋ ಆಗಿ ಆಗ್ತಿರ್ಲಿಲ್ಲ, ಬರೋಕ್ಕಾಗಿಲ್ಲ.
ಬರ್ಬೇಕ್ ಬರ್ಬೇಕ್ ಅನ್ಕೋತಾ ಇದ್ವಿ, ಆದ್ರೆ ಆಗ್ತಿರ್ಲಿಲ್ಲ.
ಸೊ ಫಸ್ಟ್ ಟೈಮ್ ನಾವಿಬ್ರು ಏನು ಲಲಿತ್ ಮಹಲ್ ಪ್ಯಾಲೇಸ್ ಬಂದಿದ್ದೀವಿ. ಇದೇ ನೋಡಿ ಲಲಿತ್ ಮಹಲ್ ಪ್ಯಾಲೇಸ್, ನಮ್ಮ ಮೈಸೂರಿನ ಫೇಮಸ್ ಲಲಿತ್ ಮಹಲ್ ಪ್ಯಾಲೇಸ್ ಬಂದಿದ್ದೀವಿ ಈಗ. ಸೊ ಒಳಗಡೆ ಕರ್ಕೊಂಡು ಹೋಗ್ತೀವಿ ಬನ್ನಿ. ಇಲ್ಲೇ ನಮ್ಗೆ ಇವತ್ತು ಹೈ ಟೀ ಸ್ನ್ಯಾಕ್ಸ್ ಎಲ್ಲ ಇರೋದು. ಒಂದು ಗೈಡೆಡ್ ಹೋ ಟೂರ್ ಇರುತ್ತೆ. ಇದಕ್ಕೆ ನೈನ್ಟೀನ್ ಟ್ವೆಂಟಿ ಒನ್ನಲ್ಲಿ ಇದಕ್ಕೆ ಏನು ಫಸ್ಟ್ ಸ್ಟೋನ್ ಹಾಕಿರೋದಂತೆ ನೈನ್ಟೀನ್ ಟ್ವೆಂಟಿ ಒನ್. ಯಪ್ಪ, ನೂರು ವರ್ಷ ಹಿಂದೆ ಆಲ್ಮೋಸ್ಟ್.
ಎಷ್ಟು ಫಿಲಮಿಗೆ ಕೊಟ್ಟಿದ್ದಾರೆ ಇದನ್ನ.
ಎಷ್ಟು ಫಿಲಮ್ ಕೊಟ್ಟಿದೆ ಕೆ ಜಿ ಎಫ್, ಗರುಡ, ಗರುಡನ್ ಮನೆ ಇದೆ. ಎಂಟ್ರಿ ಆದಮೇಲೆ ಫಸ್ಟ್ ಈ ಥರ ಇದೆ ಲಿವಿಂಗ್ ಹಾಲ್. ಏನು ಅನ್ಬೇಕು ಅಂತೂ ಗೊತ್ತಿಲ್ಲ. ನೀವು ಈ ಸ್ಟೇರ್ಸ್ ನೋಡಿರ್ತೀರ ತುಂಬ ಇದರಲ್ಲಿ ಲಿವಿಂಗ್ ಏರಿಯಾ.
ಲಿವಿಂಗ್ ಏರಿಯಾನೇ ಇದು.
ಆ್ಯಂಡ್ ಈ ಕಡೆ ಹೋದ್ರೆ ನೋಡಿ, ಅವ್ರ ಜೊತೆ ಜಾಯ್ನ್ ಆಗೋಣ. ಗೈಡೆಡ್ ಟೂರ್ ಇದೆ ಗೈಸ್ ಇಲ್ಲಿ, ಫುಲ್ ಕಂಪ್ಲೀಟ್ ಟೂರ್ ಕೊಡ್ತಾರೆ ನಮಗೆ ಲಲಿತ್ ಮಹಲ್ ಪ್ಯಾಲೇಸ್ದು ಎಲ್ಲೆಲ್ಲಿ ಏನಿದೆ ಅಂತ. ಸೊ ಅವ್ರ ಜೊತೆ ಹೋಗೋಣ ಬನ್ನಿ.
ಇದ್ ನೋಡಮ್ಮ, ಬ್ಲೂ ಥೀಮ್.
ಓ ಡೈನಿಂಗ್, ಹ್ಞೂ ಇದು ಇಲ್ಲಿನ ಡೈನಿಂಗ್ ಏರಿಯಾ, ಲೈಕ್ ರೆಸ್ಟೋರೆಂಟ್ ಅನ್ಸುತ್ತೆ ಇಲ್ಲಿದು.
ಹಾ, ರೆಸ್ಟೋರೆಂಟ್ ಹಿಂಗ್ ಮಾಡಿದಾರೆ.
ಯಪ್ಪ, ಫಸ್ಟ್ ಟೈಮ್ ನೋಡ್ತಾಳೆ ಗಗನ, ಯಪ್ಪ ಅಂತಳೆ. ಹ್ಞೂ ಇದೆಲ್ಲ ಫುಲ್ ಲಕ್ಸುರಿ ಗೈಸ್. ಇಲ್ಲೆಲ್ಲ ಫುಲ್ ರಾಯಲ್ ಟ್ರೀಟ್ಮೆಂಟ್ ಇರುತ್ತೆ, ನೋಡೋಕ್ಕೂ ರಾಯಲ್ ಆಗೇ ಇರುತ್ತೆ. And this is the high tea and snacks for today. Cookies ಇದೆ ಆ್ಯಂಡ್ ಸಮ್ ಸ್ಯಾಂಡ್ವಿಚ್ ಇದೆ and coffee, tea as usual. In this royal dining area we are having snacks and high tea today. ಹುಷಾರಮ್ಮ, ರಾಜರು ಬರ್ತಾರೆ, ಹೊಡಿತಾರೆ ಆಮೇಲೆ ನಿಂಗೆ. ಸೊ ಕಾಫಿ ಟೀ ಮಾತುಕತೆ ಎಲ್ಲ ಆಯಿತು. ನಾವು we are going for Lalit Mahal tour.
Tour.
ಬನ್ನಿ, ನಿಮಗೆ ಲಲಿತ್ ಮಹಲ್ ಹೆಂಗಿದೆ ಅಂತ ತೋರಿಸ್ಕೊಡ್ತೀವಿ ಫ್ರಮ್ ಸಾಗಾ ಸ್ಟೋರೀಸ್.
ಅಂಡ್ ಇದು ಬಂದು ನಾವ್ ಎಲ್ಲಿ ಕುತ್ಕೊಂಡ್ ಕಾಫಿ ಕುಡಿದ್ವಿ, that is dance floor.
ಕುಡಿದ್ವಿ ಅಂದರೆ the restaurant and dining area is ಇದು ಕಂಪ್ಲೀಟ್ ಡ್ಯಾನ್ಸ್ ಏರಿಯಾ ಆಗಿತ್ತಂತೆ ಗೈಸ್, ಡ್ಯಾನ್ಸ್ ಫ್ಲೋರ್. ಇಲ್ಲಿ ಡ್ಯಾನ್ಸ್ ಮಾಡೋರು
ಇದಿಷ್ಟು ಫುಲ್ ಡಾನ್ಸ್ ಫ್ಲೋರ್.
ಡ್ಯಾನ್ಸರ್ಸು ಇಲ್ಲೆಲ್ಲ ಕುತ್ಕೊಂಡು ನೋಡ್ತಿದ್ರಂತೆ.
ಬಾಬಾ
ಸೊ ನಾವೀಗ ಹೋಗ್ಬೇಕು ಗೈಸ್. ಆ್ಯಂಡ್ ಇವಾಗ ಲಿಫ್ಟಲ್ಲಿ ಹೋಗಿ ಬಂದಿದ್ದೀವಿ ಗೈಸ್. ತುಂಬ ಕಡೆ ಲಿಫ್ಟ್ಸ್ ಎಲ್ಲ ವರ್ಕಿಂಗಲ್ಲಿ ಇಲ್ಲ, ಅಂದರೆ ಹಳೆ ಲಿಫ್ಟು, ರಾಜರ ಕಾಲದ ಲಿಫ್ಟು ಇದು. ಇನ್ನು ಲಲಿತ್ ಮಹಲ್ ಇನ್ನೂ ವರ್ಕಿಂಗಲ್ಲಿದೆ ನೋಡಿ, ಹೋಗ್ತಾ ಇದೆ ಮೇಲೆ. ನೈಸ್. ನಾವು ಹೋಗ್ತಾ ಇದೀವಿ ಇವಾಗ ಲಿಫ್ಟಲ್ಲಿ, the royal lift of Lalit Mahal Palace.
S, Mirrors ನೋಡಮ್ಮ ಇಲ್ಲಿ ಅದು full
ಅಲ್ಲ, ಇಲ್ಲಿ ಕುತ್ಕೊಳ್ಳೋಕೆ ಸೋಫಾ ನೋಡು. Have you seen any sofa? ಲಿಫ್ಟಲ್ಲಿ ಯಾವ ಥರ ಸೋಫಾ ನೋಡಿದ್ದೀರಾ?
royal lift. So it's called royal lift.
Hmm
ಎಷ್ಟು ಫಾಸ್ಟ್ ಹೋಗ್, ಎಷ್ಟು ಚೆನ್ನಾಗಿದೆ ನೋಡು.
It's more smoother than the present.
ಹಾ, Normal lift.
Yes sir. Guys, welcome to the royal balcony of Lalit Mahal Palace.
Yes,
And ನಮ್ಮ ಕ್ವೀನ್ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ ಬಾಲ್ಕನಿ ವ್ಯೂನ. ಹೌಸ್ it ನೋಡಿ, ಇಲ್ಲಿಂದ ಬೆಟ್ಟ ನೋಡಿ ಗೈಸ್, ಚಾಮುಂಡಿ ಬೆಟ್ಟ ಏನ್ ಸಖತ್ತಾಗಿ ಕಾಣಿಸ್ತಾ ಇದೆ. This is the whole Lalit Mahal Palace. ನಿಮ್ಗೆ ಈ ತರ ಕಾಣಿಸುತ್ತೆ ಇಲ್ಲಿ ಬಾಲ್ಕನಿಲಿ. How's it?
Good, ಸಕ್ಕದಾಗಿದೆ. ಎಲ್ಲ ಬರೀ ಫಿಲಮ್ ಅಲ್ಲೇ ನೋಡ್ತೀವಿ. ಆಮೇಲೆ ಇದು ಭರ್ಜರಿನೋ ಯಾವ್ದೋ ಫಿಲಮ್ ಅನ್ಸುತ್ತಲ್ಲ.
ಹಾ, ಅದು ಇಲ್ಲಿ ಮಾಡಿದ್ದಾರೆ ಅದೇ royal character.
ಹಾ,
And K G F ಎಷ್ಟೊಂದು ಶೂಟ್ಸ್ ಇಲ್ಲಿ ಮಾಡಿರೋದು.
K G F one. ಹ್ಮ್ ಅದಿರ ಇಲ್ಲಿ ನಿಂತ್ಕೊಂಡು ಗರುಡ, ಸಾರಿ, ಹಾ ಅದಿರ ಅಲ್ಲ.
ಬಾಲ್ಕನಿ, ಈ ಬಾಲ್ಕನಿ ಸಿಕ್ಕಾಪಟ್ಟೆ ಶೂಟ್ಸ್ ಮಾಡಿದ್ದಾರೆ. ಅದಿರಲ್ಲ, ಗರುಡ. ಹಾ, ಗರುಡ ಮತ್ತೆ ರಾಕಿನೂ ಕೆ ಜಿ ಎಫ್ ಚಾಪ್ಟರ್ ಟೂಲ್ ಇದೆ.
ಹಾ
ಆಚೆ ಬಂದು ನಿಂತ್ಕೊಂಡು ನೋಡೋದು. ಇಲ್ಲಿ ಕೆ ಜಿ ಎಫ್ ಇರುತ್ತೆ, ಬಟ್ ಅವ್ರಿಗೆ ಗ್ರಾಫಿಕ್ಸ್ ಎಲ್ಲ ಎಡಿಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಮಗೆ ಮೈಸೂರು ಇದೆ.
ಹಾ
This is our Mysore, not K G F.
Yes, welcome to the rooms of Lalith Mahal Palace.
Room.
Lalith Mahal Palace ಅಲ್ಲಿ ಈ ತರ ಇರುತ್ತೆ ರೂಮ್ಸು. ಇದು ಪಬ್ಲಿಕ್ ಆಗಿ ಹಂಗೆ ಬಂದ್ರೆ, ಫ್ರೀ ಎಂಟ್ರಿ ಬಂದ್ರೆ ರೂಮ್ಸ್ ಎಲ್ಲ ನೋಡಕ್ ಸಿಗಲ್ಲ. ನೋಡಿ ರೂಮ್ಸ್ ಏನು ಲಕ್ಸುರಿ ಆಗಿದೆ. How much luxury,
Ma, how much luxury is too much luxury.
too much luxury. <laughs> Sir, every room cost thirty five thousand?
So this room is between twenty and twenty-five.
Those two rooms are thirty five.
Twenty five.
Those rooms are thirty-five, thirty-five thousand.
Sir, highest is thirty five. Yes yes
So we have uh, basically a twenty-two hour stay here.
Okay.
Uh, twelve, uh, two P M check-in, next day twelve P M check-out.
okay.
So part of your package is breakfast.
Breakfast, stay and breakfast.
Breakfast. Yes.
Yes. Oh guys, this is the royal bed. ಹೆಂಗಿದೆ ನೋಡಿ. ಆ್ಯಂಡ್ ಇಲ್ಲಿ dressing mirror.
Uh, this is a change. This is a change. It's a change. Uh, the only handover which I wish I could show you the other room was the dressing table of the.
This is the washroom and this is the washroom thing. And bath ಇದೆ.
These are all added in from nineteen seventy-four.
T V ನೋಡಿ. ಆ್ಯಂಡ್ this is ಹಳೇ ಕಾಲದ ಏಶ್ ಏನ್ಷಿಯಂಟ್ ಫ್ರಿಡ್ಜ್ ಅಂತ ಇದು. ವರ್ಕಿಂಗ್ ಕಂಡೀಷನ್ ಇದೆ ಇಲ್ಲೋ ಗೊತ್ತಿಲ್ಲ. ಓ
<laughs>
no ancient bro, this fridge is new only.
Ancient fridge box.
Fridge box
This <laughs> is ancient A C.
ancient ಏಶಿ ಒಳಗೆ.
A C box.
Guys, ಒಳಗಡೆ ಸ್ವಲ್ಪ ಎಲ್ಲ ನೋಡ್ಕೊ ಬಂದ್ವಿ. ಎಸ್, ನಾವೀಗ ಇಲ್ಲಿ ಮುಂಚೆ ಎಲ್ಲ ಕಿಂಗ್ಸ್ ಅಂಡ್ ವೈಸ್ ರಾಯ್ಸ್ ಎಲ್ಲ ಕುತ್ಕೊಂಡು ಪ್ಯಾಲೇಸ್ ನೋಡಕ್ಕೆ ಅಂತ ಈ ರಾಯಲ್ ಬಾಲ್ಕನಿ ಬಿಲ್ಡ್ ಮಾಡಿದಂತೆ.
Palace lightings on ಆಯ್ತು.
ಆ್ಯಂಡ್ that palace ನೋಡಿ, ಇವಾಗ ಜಸ್ಟ್ ಇವತ್ತು ಸಂಡೇ ಆಗಿರೋದ್ರಿಂದ ಲೈಟ್ ಹಾಕಿದ್ದಾರೆ.
ನಾವಲ್ಲಿ ಬಂದ್ವಿ, ಆನ್ ಆಯ್ತು.
ಸೆವೆನ್ ಓ ಕ್ಲಾಕ್ ಇವಾಗ, ಅದಕ್ಕೆ ಲೈಟ್ ಹಾಕಿದ್ದಾರೆ ಗೈಸ್. ಇಲ್ಲಿಂದ ಕೂತ್ಕೊಂಡು ವೈಸ್ರಾಯ್ ಆ್ಯಂಡ್ ಕಿಂಗ್ಸ್ ಪ್ಯಾಲೇಸ್ ನೋಡ್ಕೊಂಡು ಡಿಸ್ಕಸ್ ಮಾಡ್ತಿರಂತೆ. ಪ್ಯಾಲೇಸ್ ನೋಡ್ಕೊಂಡು ಇಲ್ಲಿಂದ ನೋಡ್ಕೋಬೋದಿತ್ತು ಪ್ಯಾಲೇಸ್ನ ಅಂತ ಕಾನ್ಸೆಪ್ಟು. ಅದಕ್ಕೆ ಇಷ್ಟು ಹೈಟಲ್ಲಿ ಲಲಿತ್ ಮಹಲ್ದು ಈ ರಾಯಲ್ ರಾಯಲ್ ಟೆರೆಸ್ನ ಬಿಲ್ಡ್ ಮಾಡಿರೋದು ಇಲ್ಲಿ.
ಲಲಿತ್ ಮಹಲ್ ಪ್ಯಾಲೇಸ್ನ ಕಟ್ಟಿ
ಸೊ ಇವತ್ತು ಬೆಳಗ್ಗೆಯಿಂದ ಇಲ್ಲಿ ತನಕ ನಾವು ಮೈಸೂರನ್ನ ಆದಷ್ಟು ಎಕ್ಸ್ಪ್ಲೋರ್ ಮಾಡೋಕೆ ಟ್ರೈ ಮಾಡಿದ್ದೀವಿ, ನಾಲ್ಕೈದು ಪ್ಲೇಸ್ನ.
ಇಷ್ಟು ಬಿಟ್ಸ್ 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 ಪ್ಲೇಸಸ್ನ ನಾವು ಎಕ್ಸ್ಪ್ಲೋರ್ ಮಾಡಿದೀವಿ.
ಆ್ಯಂಡ್ ನಿಮಗೂ ತೋರ್ಸೋಕೆ ಟ್ರೈ ಮಾಡಿದ್ದೀವಿ. Hope you like the vlog. ಇದೇ ರೀತಿ
ಆ್ಯಂಡ್ ನೀವು ಮೈಸೂರಿಗೆ ಬಂದರೆ ಲಲಿತ್ ಮಹಲ್ ಪ್ಯಾಲೇಸಿಗೆ ಬನ್ನಿ.
ಪ್ಯಾಲೇಸ್ನ ವಿಸಿಟ್ ಮಾಡಿ, ಸಕ್ಕತ್ತಾಗಿದೆ. ಆ್ಯಂಡ್ ಗೈಸ್, ಇಲ್ಲಿ ಸಿಕ್ಸ್ ತೌಸಂಡ್ಗೂ ಸ್ಟೇ ಆಪ್ಷನ್ ಇದೆ, twenty thousand, thirty five thousand ಈ ಥರನೂ ಇದೆ.
ಎಲ್ಲ ಪ್ಲೇಸಸ್ ತುಂಬ ಚೆನ್ನಾಗಿದೆ. ಹಾಂ,
ತುಂಬ ರಿಚ್ ಅಂತಲೇ ಅನ್ಕೋಬೇಡಿ,
ತರ್ಟಿ ಫೈವ್ ತೌಸಂಡ್ಗೆ full rich royal treatment room.
royal ಸಿಗುತ್ತೆ. ಲೈಕ್ ಮಿನಿಸ್ಟರ್ಸ್ ಎಲ್ಲ ಸ್ಟೇ ಮಾಡೋ ರೂಮ್ ಸಿಗುತ್ತೆ.
Yes,
and six ತೌಸಂಡ್ಗೆ ನಾರ್ಮಲ್ ರೂಮ್ಸ್ ಎಲ್ಲ ಸಿಗುತ್ತೆ. ನೀವು ಸ್ಟೇ ಮಾಡ್ಬೋದು ಆರಾಮಾಗಿ ಬಂದು. ಲಕ್ಸುರಿ ಅಂತ ಅನ್ಕೊಂಡು ಮಿಸ್ ಮಾಡಬೇಡಿ, ಟ್ರೈ ಮಾಡಿ ನೆಕ್ಸ್ಟು. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಎಲ್ಲ ಪ್ಲೇಸಸ್ನು ಎಕ್ಸ್ಪ್ಲೋರ್ ಮಾಡಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ guys. Until then, bye.
bye.